ವಾಸ್ತು ಪ್ರೇಕ್ಷಕ ಮಾಶೇರಿಗೆ ಎಲ್ಲರಿಗೂ ನನ್ನ ವಂದನೆಗಳು ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತ ಹೇಳಿ ನಾನು ಗುರುಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಇದ್ದೀನಿ ಯಾರಿಗಾದರೂ ಏನಾದರೂ ಸಮಸ್ಯೆಗಳಿದ್ದಾಗ ನಿಮ್ಮ ಸಮಸ್ಯೆಗಳನ್ನು ನೀವೇ ಬಗೆಹರಿಸ್ಕೊಳ್ಳೋದಕ್ಕೆ ಬಹಳಷ್ಟು ಆಯುರ್ವೇದ ಗಿಡಮೂಲಿಕೆಗಳನ್ನು ತೋರಿಸ್ತಾ ಬರ್ತಾ ಇರ್ತೀನಿ ಅದನ್ನು ನಿಮಗೆ ನೀವಾಗ ಮಾಡ್ಕೋಬೋದು ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮ ಪ್ರದೇಶಗಳು ನೋಡಿ ಇವಾಗ ಹಳ್ಳಿಗಳು ಹಳ್ಳಿಗಳ ಕಡೆ ಬಂದಾಗ ಈ ಥರ ಬಹಳಷ್ಟು ನೀರಿನ ಸಮ ಇದು ಇರ್ತಕ್ಕಂಥ ಜಾಗಗಳು ಗದ್ದೆಗಳು ಕಾನೆಗಳು ಬಹಳಷ್ಟು ಸಿಗ್ತವೆ ಅಂಥ ಕಡೆ ಯಾವ್ಯಾವ ರೀತಿ ನಿಮ್ಮ ಸಮಸ್ಯೆಗಳನ್ನ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಬರ್ತಾಯಿರ್ತೀನಿ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಕಾಯಕಲ್ಪ ಯೋಗ ಅಂತ ಕರಿತಾರೆ ಕೆಲವರು ಯಾವುದೇ ಸಮಸ್ಯೆಗಳಿರಲಿ ಏನೇ ಕಾಯಿಲೆಗಳಿರಲಿ ಅದು ಎಂಥ ಕಾಯಿಲೆಗಳಿದ್ರು ಕರೆಕ್ಟಾಗಿ ಪಥ್ಯ ಇದ್ದು ಒಂದೇ ಮೂಲಿಕೆ ಏಕ ಮೂಲಿಕಾ ಪ್ರಯೋಗ ಅಂತಲೂ ಕರೀತಾರೆ ಆ ರೀತಿಯಾಗಿ ನಾವು ಅದನ್ನು ಬಳಸ್ಕೊತ ಬಂದಾಗ ಯಾವ್ಯಾವ ಮೂಲಿಕೆಗಳನ್ನ ಬಳಸ್ಕೋಬೋದು ಅದಕ್ಕೆ ಕಾಯಕಲ್ಪಗಳಿಗೆ ಅನ್ನೋದನ್ನು ನಾನು ವಿವರವಾಗಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಬರ್ತೀನಿ ಇವತ್ತಿನ ವಿಷಯದಲ್ಲಿ ನಾವು ಕಾಯಕಲ್ಪ ಯೋಗಕ್ಕೆ ಮತ್ತು ನಮ್ಮ ದೇಹ ಮತ್ತೆ ಹೊಸದ ರೀತಿಯಲ್ಲಿ ಹೊಸ ರೀತಿಯಲ್ಲಿ ಬರಬೇಕು ಚೈತನ್ಯವಾಗಿರಬೇಕು ಅಂತ ಬಹಳಷ್ಟು ಮಾಡಿದ್ದಾರೆ ಅಂದರೆ ಇದಕ್ಕೆ ಕಾಯಕಲ್ಪ ಯೋಗ ಅಂತ ಕರೆದಿದ್ದಾರೆ ಇದನ್ನು ಏಕಮೂಲಿಕಾ ಪ್ರಯೋಗ ಅಂತಲೂ ಕರೀತಾರೆ ಇದನ್ನು ಮಾಡ್ತಾ ಬಂದಾಗ ಏನು ಮಾಡ್ತೀವಿ ನಾವು ನೋಡಿ ಆ ಮೂಲಿಕೆಗಳನ್ನ ನಾವು ಬಳಸ್ತೀವಿ ಅಂದ್ಕೊಳ್ಳಿ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟು ಆ ಒಂದು ಸಮಸ್ಯೆಗಳು ಏನೇ ಇರಲಿ ಬಗೆಹರಿಸ್ತಾ ಬರ್ತವೆ ಇದು ಏನಪ್ಪ ಇವತ್ತಿನ ಮೂಲಿಕೆ ಅಂತಂದರೆ ನೋಡಿ ಗರ್ಗನ್ ಸೊಪ್ಪು ಅಂತ ಕರಿತೀವಿ ಅದನ್ನು ಭೃಂಗರಾಜ ಅಂತ ಕರಿತೀವಿ ನೋಡಿ ನಮಗೆ ಆಲ್ಮೋಸ್ಟು ಈ ಗದ್ದೆ ಕಾಣಿಗಳಲ್ಲಿ ಸಿಗ್ತಕ್ಕಂಥದ್ದು ಇದು ಭೃಂಗರಾಜ ನೋಡಿದು ಇದನ್ನು ಭೃಂಗರಾಜ ಅಂತ ಕರಿತೀವಿ ಇದರಲ್ಲಿ ಮೂರು ನಾಲ್ಕು ಥರ ಬರ್ತದೆ ಒಂದು ಬಿಳಿದು ಕಪ್ಪುದು ನೀಲಿ ವರ್ಣ ಇರತಕ್ಕಂಥದ್ದು ಸ್ವಲ್ಪ ಹಸಿರು ಬಣ್ಣ ಇರತಕ್ಕಂಥದ್ದು ಈ ರೀತಿ ಮೂರು ನಾಲ್ಕು ವರ್ಣಗಳಲ್ಲಿ ಈ ಒಂದು ಭೃಂಗರಾಜ ಸಿಗುತ್ತೆ ನಮಗೆ ಸಿಗತಕ್ಕಂಥದ್ದನ್ನು ಯೂಸ್ ಮಾಡ್ಕೋಬೇಕು ಸಿಗದೆ ಇರತಕ್ಕಂಥದ್ದನ್ನು ಹುಡುಕೋದು ಬೇಡ ಈಗ ಹುಡುಕಬೇಕು ಅಂತಂದರೆ ಇದರಲ್ಲಿ ಕಪ್ಪುದು ತುಂಬ ವಿಶೇಷವಾಗಿ ಸಿಗುತ್ತೆ ಇದು ನೋಡಿ ಹೂವು ಬಿಳಿದಿ ನೋಡಿ ಈ ಥರ ಬಿಳಿ ಹೂವು ಇದು ಈ ಹೂವು ಇರತಕ್ಕಂಥ ಅದು ಮಾಮೂಲಿಗೆ ಆಗಿ ಸಿಕ್ಕೇ ಸಿಗ್ತದೆ ಎಲ್ಲರ ಕಡೆ ಇದೇ ಹೂವು ಕಪ್ಪು ಬಣ್ಣದಲ್ಲಿ ಬರುತ್ತೆ ಇದು ತುಂಬ ಅದ್ಭುತವಾದ ಮೂಲಿಕೆ ವೇರ್ ಮೂಲಿಕೆ ಅಂದರೆ ಏಕ ನಮಗೆ ಸಿಗೋದಿಲ್ಲ ಅದು ಬಹಳಷ್ಟು ಕಡೆಗಳೇ ಹುಡುಕಾಡ್ತಾ ಇರ್ತೀವಿ ನಾವು ಸಿಗೋದಿಲ್ಲ ಅದು ಇದನ್ನು ಕಪ್ಪು ವರ್ಣದ್ದಾದರೆ ಇನ್ನೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಅಮೃತಕ್ಕೆ ಸಮಾನವಾಗಿ ಕೆಲಸ ಮಾಡ್ತದೆ ನಮಗೆ ಸಿಗದೇ ಇದ್ದಾಗ ನಾವೇನು ಮಾಡಬೇಕು ಅಂದರೆ ಇದೇ ಒಂದು ಸೊಪ್ಪನ್ನು ನಾವು ತಗೋಬೇಕು ಯಾವ ರೀತಿ ಅಂತಂದರೆ ಒಂದು ಕೆ ಜಿ ಎರಡು ಕೆ ಜಿ ಮೂರು ಕೆ ಜಿ ಅಷ್ಟು ಸೊಪ್ಪು ತಗೊಳ್ಳಿ ತಗೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ಗಳು ಎಲೆಗಳು ಮಾತ್ರ ಕೀತು ಹಾಕಿ ಈ ಕಾಂಡನ ಬಿಸಾಕಿ ಎಲೆಗಳು ಮಾತ್ರ ತಗೊಂಡು ನೆರಳಲ್ಲೂ ಒಣಗಿಸ್ಕೋಬೇಕು ಒಣಗಿಸ್ಕೊಂಡು ತದನಂತರ ನಾವೇನು ಮಾಡಬೇಕು ಅಂದರೆ ಇದೇ ಸೊಪ್ಪಿನ ರಸ ಹಾಕಬೇಕು ಅರಿಬೇಕು ಮತ್ತು ಬಿಸಿಲಿಗಿಡಬೇಕು ಈ ರೀತಿ ಇಪ್ಪತ್ತೊಂದು ಸತಿ ಮಾಡಿ ಅದರ ರಸನ ಅದಕ್ಕೆ ಕುಡಿಸ್ತಾ ಬಂದಾಗ ಒಂಥರ ಅದ್ಭುತವಾದ ಅಮೃತಕ್ಕೆ ಸಮನಾಗಿರ್ತಕ್ಕಂಥ ಒಂದು ಔಷಧ ತಯಾರಾಗುತ್ತೆ ಆ ಔಷಧವನ್ನು ಪ್ರತಿನಿತ್ಯ ನಾವು ಅರ್ಧರ್ಧ ಚಮಚೆಯಷ್ಟು ಬೆಳಗ್ಗೆ ಮತ್ತು ರಾತ್ರಿ ಸಾಯಂಕಾಲ ಸೂರ್ಯೋದಯ ಆದಾಗ ಮತ್ತು ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಎರಡೂ ವೇಳೆಯಲ್ಲಿ ನಾವು ತಗಂತ ಬಂದಾಗ ದೀರ್ಘಕಾಲಿಕ ಸಮಸ್ಯೆಗಳು ಶುಗರ್ ಆಗ್ಬೋದು ಬಿ ಪಿ ಆಗ್ಬೋದು ಕ್ಯಾನ್ಸರ್ ಆಗ್ಬೋದು ಯಾವುದೇ ಒಂದು ಆಗಲಿ ಕಂಪಲ್ಸರಿ ನೂರಕ್ಕೂ ನೂರು ಪರ್ಸೆಂಟು ವಾಸಿ ಆಗ್ತಾ ಬರ್ತದೆ ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೋಬೋದು ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನಮಗಿಂತ ಸಮಸ್ಯೆಗಳಿದಾವೆ ಅಂತಂದಾಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೂಲಿಕೆಗಳು ನಮ್ಮಲ್ಲಿ ಸಿಗ್ತಾಯಿರ್ತವೆ ಔಷಧಿಗಳೇ ಆಗಿ ಪರಿವರ್ತನೆ ಆಗಿರ್ತವೆ ಆ ಔಷಧಿಗಳನ್ನ ನಾವು ಪ್ರತಿಯೊಬ್ಬರಿಗೂ ಕಳಿಸ್ಕೊಡ್ತಾ ಇರ್ತೀವಿ ಈಗ ಶುಗರ್ ಇದೆ ಅಂದ್ಕೊಳ್ಳಿ ಬಾಡಿಲಿ ಐರನ್ ಕಂಟೆಂಟ್ ಕಮ್ಮಿ ಇದೆ ಮ ಮ್ಯಾಕ್ಸಿಮಮ್ ಏನಾಗ್ತಾ ಇದೆ ಅಂದರೆ ದಪ್ಪ ಆಗ್ತಾಯಿರ್ತಾರೆ ಕೂದಲೆಲ್ಲ ಬೆಳಗ್ಗೆ ಆಗ್ತಾ ಇರ್ತವೆ ಅಂಥವ್ರು ಏನಪ್ಪ ಮಾಡ್ಕೋಬೇಕು ಅಂತಂದರೆ ಅವರಿಗೆ ಕೂದಲು ಉದುರ್ತಾ ಇರ್ತದೆ ವಿಪರೀತ ಕೂದಲು ಉದುರ್ತಾ ಇರ್ತದೆ ಅಕಸ್ಮಾತ್ ಬಾಡಿಲಿ ಎನರ್ಜಿಟಿಕ್ ಇರೋಲ್ಲ ನರಗಳ ವೀಕ್ನೆಸ್ ಜಾಸ್ತಿ ಇರುತ್ತೆ ವಿಪರೀತ ದೇಹ ಬೆಳವಣಿಗೆ ಆಗ್ತಾ ಇರ್ತದೆ ಅವರು ಏನಾಗುತ್ತೆ ಅಂದರೆ ಐರನ್ ಕಂಟೆಂಟ್ ಕಮ್ಮಿ ಇದ್ದಾಗ ಈ ಒಂದು ಭೃಂಗರಾಜ್ಯದಲ್ಲಿ ಐರನ್ ಕಂಟೆಂಟ್ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಾಗ ನಾವು ಆ ದೇಹಕ್ಕೆ ಅದನ್ನು ತಗೊತಾ ಬಂದಾಗ ಶುಗರು ಬಿ ಪಿ ನರಗಳ ವೀಕ್ನೆಸ್ಸು ಮತ್ತು ಹಲವು ಕಾಯಿಲೆಗಳನ್ನ ವಾಸಿ ಮಾಡ್ತಕ್ಕಂಥ ಗುಣ ಈ ಒಂದು ಗರ್ಗಮ್ ಸೊಪ್ಪಲ್ಲಿ ಸಿಗುತ್ತೆ ಇದನ್ನು ನಿಮಗೆ ನೀವು ಮಾಡ್ಕೋಬೋದು ಅಕಸ್ಮಾತ್ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಕಾಯಿಲೆ ಇದೆಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳ ನಮ್ಮಲ್ಲಿ ಸಿಗುತ್ತೆ ಅದನ್ನು ಬಳಸ್ತಾ ಬರಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ ನಮಸ್ಕಾರ